ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳ ಸೇಲ್ ಮಾಡ್ಕೊಬೋದಂತ ಹೇಳ್ಬೋದು ವೀಕ್ಷಕರೇ. ನೀವು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೂ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿ ಫೋಟೋಸ್ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ನೀವು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ನಿಮ್ಮ ಯೂಟ್ಯೂಬ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ನಿಮ್ಮ ಗಾಡಿ ಏನಾದರೂ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು. ಮತ್ತು ಗಾಡಿ ಓನರ್ ನಂಬರ್ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಮಾತ್ರ. ಓಕೆ, ನಿಮಗೆ ಗಾ ನಂಬರ್ ಬೇಕಂದರೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನಲ್ಲಿ ಸಹ ಬರ್ತಿರ್ಬೋದು ನೋಡಿ. ಆ ನಂಬರ್ಗೆ ನೀವು ಕರೆ ಮಾಡಿದರೆ ಅದು ಡೈರೆಕ್ಟಾಗಿ ಓನರ್ಗೆ ಹೋಗುತ್ತೆ. ನೀವು ಡೈರೆಕ್ಟಾಗಿ ಗಾಡಿ ಓನರ್ ಹತ್ರನೇ ಮಾತಾಡ್ಕೊಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಈ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ.
ಇದು eeco ಗಾಡಿ ಕಳಿಸಿದ್ರಲ್ಲ,
ಹಾಂ ಹೌದು ಸರ್.
ಮಾಡಲ್ ಎಷ್ಟದು?
ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಸರ್.
ಓನರು?
ಓನರೂ ನಾವು ಸೆಕೆಂಡ್ ಓನರು. ನಾವು ತಂದು ಮೂರು ತಿಂಗಳಾಯಿತು,
ಹಾಂ,
ಅದಕ್ಕೆ ಸೆಕೆಂಡ್ ಓನರ್ ಸರ್.
ಓಕೆ. ಗಾಡಿ ಎಷ್ಟು ಓಡಿಸಿದೆ?
ಗಾಡಿ ಐವತ್ತೈದು ಸಾವಿರ ಓಡಿದೆ ಸರ್.
ಬರೀ ಐವತ್ತೈದಾ?
ಹಾಂ ಅಷ್ಟೇ ಸರ್.
ಓಕೆ, ಪೆಟ್ರೋಲಾ ಏನು L P G C N G ಏನಾದರೂ ಇದೆಯಾ?
Petrol sir, petrol petrol ಹಾಂ ಪೆಟ್ರೋಲ್ ಮಾತ್ರ, ಬೇರೆ ಏನಿಲ್ಲ.
Only petrol ಮಾತ್ರ? ಓಕೆ ಓಕೆ ಗಾಡಿ ಈಗ ಓಡಿರೋದು ಕಡಿಮೆ ಓಡಿದೆಯಲ್ಲ?
ಹ್ಞೂ ಸರ್.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ನಾಲ್ಕು ಹಂಡ್ರೆಡ್ ಪರ್ಸೆಂಟ್ ಇದೆಯಾ?
ಹಾಂ ನಾಲ್ಕು ಹಂಡ್ರೆಡ್ ಪರ್ಸೆಂಟ್.
ಸ್ಟೆಪ್ನಿ ಇದೆಯಾ?
ಹಾಂ ಸ್ಟೆಪ್ನಿ ಇದೆ ಸರ್.
ಓಕೆ, ಇದು ಫೈವ್ ಸೀಟ್ರಾ ಐದು ಸೀಟ್ರಾ ಸರ್ ಇದು?
Seven seater sir.
Seven ಸೀಟ್ರಾ?
ಹಾಂ.
ಓಕೆ, ಇದರಲ್ಲಿ ಏನು ಎ ಸಿ ಬರಲ್ಲಲ್ಲ?
ಎ ಸಿ ಬರೋಲ್ಲ ಸರ್ ಇದರಲ್ಲಿ.
ಹ್ಞೂ ಓಕೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರಾ?
ಏನೂ ಇಲ್ಲ sir.
Top, music system?
top ಏನು ಏನೂ ಇಲ್ಲ ಸರ್. ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀವಿ
ಹಾಂ, ಹೌದಾ?
ಅಷ್ಟೇ, ಬೇರೆ ಏನಿಲ್ಲ. ಹಾಂ ಮ್ಯೂಸಿಕ್ ಸಿಸ್ಟಮ್ ಇದೆ
ಹಾಂ ಹಾಂ. ಮತ್ತು ಎಲ್ಲಿ ಸರ್ ಅದು ಗಾಡಿ?
ಸರ್. ನಾವು ದೊಡ್ಡಬಳ್ಳಾಪುರದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಸರ್.
ಹಾಂ, ಯಾವ ಊರು?
ಸರದಾಳು ಅಂತ ನಮ್ಮದು, ಗೌರಿಬಿದನೂರು ತಾಲೂಕು.
ಹಾಂ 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 ಓಕೆ.
ಹ್ಞೂ
ಎಫ್ ಸಿನೇನು ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಷ್ಟು ದಿನ ಇದೆ ಇನ್ಸೂರೆನ್ಸು?
ಇನ್ಸೂರೆನ್ಸು ಇನ್ನೂ ಅಲ್ಲಿಗೆ ಮೂರು ತಿಂಗಳಾಗಿದೆ ಕಟ್ಟಿ.
ಹಾಂ ಹಾಂ ಹಾಂ
ಇನ್ನೂ ಇನ್ಸೂರೆನ್ಸು ಇದೆ, ಎಫ್ ಸಿ ಇನ್ನೂ ಇದೆ ಸರ್.
ಹಾಂ ಸರಿ ಸರ್, ಗಾಡಿ ಇರೋದು ಎಲ್ಲಂದ್ರೆ ಇನ್ನೊಂದು ಸತಿ ಹೇಳಿ.
ಸರ್, ದೊಡ್ಡಬಳ್ಳಾಪುರದಿಂದ ಮೂ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ತರದಾಳು, ಗೌರಿಬಿದನೂರು ತಾಲೂಕು.
ಓಕೆ, ಗೌರಿಬಿದನೂರು ಬಂದರೆ ನಿಮ್ಮೂರಿಗೆ ರೀಚ್ ಆಗುತ್ತಾ?
ಗೌರಿಬಿದನೂರ್ಗೆ ಹೋಗಂಗಿಲ್ಲ ಸರ್, ಹಿಂಗೆ ತೊಂಡಾಬ ಬೆಂಗಳೂರು ಕಡೆಯಿಂದ ಬಂದರೆ ತೊಂಡಾಬೆ ಹತ್ರ ಲೆಫ್ಟ್ ತಗೊಂಡ್ರೆ ಒಂದೇ ರೋಡ್, ಅಲ್ಲಿಂದ ಆರು ಕಿಲೋಮೀಟ್ರು ನಮ್ಮೂರು.
ಹಾಂ, ಸರಿ ಸರಿ. ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಲೋನ್ ಮಾಡಿಸಿದ್ದು ಸರ್.
ಹಾಂ, ಇದೆಯಾ ಇವಾಗ?
ಹಾಂ, ಇದೆ ಸರ್. ಲೋನ್ ಕ್ಲಿಯರ್ ಮಾಡಿಕೊಡ್ತೀವಿ.
ಓಕೆ, ಏನು ಲೋನ್ ಕ್ಲಿಯರ್ ಮಾಡೇ ಕೊಡ್ತೀರಾ?
ಹ್ಞೂ, ಇಲ್ಲ ಕಂಟಿನ್ಯೂಗೆ ಅಂದರೆ ಕಂಟಿನ್ಯೂಗೆ ಕೊಡ್ತೀವಿ.
ಕಂಟಿನ್ಯೂ ಏನು ಕೊಡಲ್ಲ? ಹಾಂ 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 ಕಂಟಿನ್ಯೂ ಅಂದರೆ ಆಲ್ ಓವರ್ ಕರ್ನಾಟಕದಿಂದ ಬಂದರೆ ಕೊಡ್ತೀರಾ ಅಥವಾ ಏನು ನಿಮ್ಮ ಲೋಕಲ್ ಕೊಡ್ತೀರಾ?
ಕರ್ನಾಟಕದವ್ರು ಯಾರನ್ನ ಆಗಲಿ ಸರ್, ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ಏನು ಎಷ್ಟು ಕಂತು ಹಾಕ್ಸಿರಾ, ಎಷ್ಟು ಬರುತ್ತೆ ಅಮೌಂಟು?
ಸರ್, ಹದಿನೈದು ಸಾವಿರದ ಇನ್ನೂರೈವತ್ತು ರೂಪಾಯಿ ಬರುತ್ತೆ.
ಹಾಂ
ನಾವು ಮೂರು ಕಂತು ಕಟ್ಟಿದ್ದೀವಿ. ಈಗ ಇಪ್ಪತ್ತನೇ ತಾರೀಕು ಬಂದರೆ ಮೂರು ಕಂತು ಕಟ್ತೀವಿ.
ಹಾಂ
ನಾವು ಇನ್ನೂ ತಗೊಂಡು ನಾಲ್ಕು ತಿಂಗಳಾಗಿದೆ ಸರ್. ಮೂರು ಕಂತು ಇಪ್ಪತ್ತನೇ ತಾರೀಕು ಬಂದರೆ ಮೂರು ಕಂತು ಕಟ್ತೀವಿ.
ಓಕೆ ಓಕೆ
ಯಾರನ್ನ ಇದ್ದರೆ ಕಳಿಸ್ಕೊಡಿ ಸರ್.
ಓಕೆ, ಇನ್ನು ಎಷ್ಟು ಟೋಟಲ್ ಎಷ್ಟು ಕಂತು ಹಾಕ್ಸಿರೋದು?
ಎರಡು ವರ್ಷಕ್ಕೆ ಸರ್, ಇಪ್ಪತ್ನಾಲ್ಕು ಕಂತು.
ಇಪ್ಪತ್ನಾಲ್ಕರಲ್ಲಿ ನೀವು ಈಗ ಮೂರು ಕಟ್ತೀರಾ?
ಮೂರು ಕಟ್ಟಿದ್ದೀವಿ, ಮೂರು ಕಟ್ಟಿದ್ದೀವಿ ಅಂದ್ಕೊಳ್ಳಿ ಇನ್ನೇನು.
ಓಕೆ ಓಕೆ, ಅದೇ ಅದೇ.
ಹ್ಞೂ
ಸರಿ, ಅಂದರೆ ಈಗ ಕ್ಯಾಶ್ ಆದರೆ ಎಷ್ಟು ಕೊಡ್ಬೇಕು ಕೈಗೆ, ಲೋನ್ ಕಂಟಿನ್ಯೂ ಆದರೆ?
ಸರ್, ನಾವು ಎಲ್ಲ ಒಟ್ಟಾಗಿ ಸೇರಿಸಿ ಐದೂವರೆ ಹೇಳ್ತೀವಿ ಸರ್, ನಾವೇ ಕ್ಲಿಯರ್ ಮಾಡಿಕೊಡೋದು.
ಅಲ್ಲ, ಈಗ ಲೋನ್ ಕಂಟಿನ್ಯೂ ಕೊಡ್ತೀನಿ ಅಂದ್ರಲ್ಲ,
ಲೋನ್ ಕಂಟಿನ್ಯೂ ಅವ್ರ ಮೇಲೆ ಡಿಪೆಂಡು. ಕ್ಯಾಶ್ ಕೊಟ್ಟರೆ ಕ್ಲಿಯರ್ ಮಾಡಿಕೊಡ್ತೀವಿ, ಕಂಟಿನ್ಯೂ ಅಂದರೆ ಹಂಗೆ ಮಾಡಿಕೊಳ್ಳಿ.
ಅದೇ ನಾನು ಕೇಳಿದ್ದು. ಈಗ ಕಂಟಿನ್ಯೂ ಅಂದರೆ ಎಷ್ಟು ಕೊಡ್ಬೇಕು ಹ್ಯಾಂಡ್ ಕ್ಯಾಶು, ಇನ್ನು ಉಳ್ದು ಕಂಟಿನ್ಯೂ ಕಾಲ್?
ಹಾಂ, ಕಂಟಿನ್ಯೂ ಅಂದರೆ ಅಲ್ಲಿಗೆ ಎರಡೂವರೆ ಕೊಡ್ತೀವಿ ಸರ್.
ಎರಡೂವರೆ.
ಹ್ಞೂ,
ಲೋನ್ ಎಷ್ಟು ಹಾಕ್ಸಿರಿ ಅಂದರೆ ಎರಡಾ?
ಮೂರಕ್ಕೆ
ಮೂರು ಲಕ್ಷ ಲೋನ್ ಮಾಡ್ಸಿರಾ?
ಮೂರು ಲಕ್ಷಕ್ಕೆ ಲೋನ್ ಹಾಕ್ಸಿದ್ದೀವಿ.
ಹಾಂ,
ಈಗ ಮೂರು ಕಂತು ಕಟ್ತೀವಿ, ಅಲ್ಲಿಗೆ ನಲ್ವತ್ತೈದು ಸಾವಿರ ನಾವೇ ಕಟ್ದಂಗೆ ಆಗುತ್ತೆ.
ಓಕೆ ಓಕೆ.
ಹ್ಞೂ,
ಈ ಟೋ ಫುಲ್ ಕ್ಯಾಶಿಗೆ ಆದರೆ ಎಷ್ಟಂದರೆ?
ಐದೂವರೆ.
ಫುಲ್ ಕ್ಯಾಶ್ ಅಂದರೆ ಐದೂವರೆ.
ಐದೂವರೆ.
ಓಕೆ, ಅದರಲ್ಲೇನು ಕಡಿಮೆ ಆಗುತ್ತಾ ಏನು ಅಷ್ಟೇ ಫಿಕ್ಸ್ ಮಾಡಿದ್ರಾ?
ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಆಗುತ್ತಾ?
ಹ್ಞೂ,
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರೇ ಸರ್.
ಸರಿ ಸರ್, ಆಯ್ತು. ಇದೇ ನಂಬರಿಗೆ ಯೂಟ್ಯೂಬ್ಗೆ ಹಾಕ್ತೀನಿ.
ಹಾಂ, ಸರಿ ಸರ್.
ನಮ್ಮ ಕಡೆಯಿಂದ ಬಂದವ್ರಿಗೆ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ. ಓಕೆ, ಸರಿ ಸರ್, ಆಯಿತು.
ಆಯಿತು ಸರ್, ಆಯಿತು, ಮಾಡಿಕೊಡೋಣ.